Hi friends, welcome to PMA Kannada YouTube channel. ನಾನು ಸುರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ HSRP ಅಂದರೆ ನಿಮಗೆ high security registration number plate ಅಂತ ಈ ಒಂದು HSRP number ಪ್ಲೇಟ್ನ ನೀವು ಆನ್ಲೈನ್ ಮೂಲಕ ಯಾವ ರೀತಿ ಒಂದು ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಒಂದು ದಾಖಲಾತಿಗಳನ್ನ ನೀವು ಇಟ್ಕೊಂಡಿರ್ಬೇಕಾಗತ್ತೆ ಆನ್ಲೈನಲ್ಲಿ ನೀವು ಬುಕ್ ಮಾಡಬೇಕಾದ್ರೆ, ಮತ್ತು ಯಾವ ಶೋರೂಮ್ಗೆ ಹೋಗಿ ನೀವು ಆ ಒಂದು HSRP number ಪ್ಲೇಟ್ನ ಬುಕ್ ಮಾಡಿಕೊಂಡು ಎಲ್ಲೋಗಿ ನೀವು ಹಾಕಿಸ್ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಒಂದು ಆನ್ಲೈನ್ಗೆ ಬರಬೇಕಾಗತ್ತೆ, ಅಂದರೆ ಗೂಗಲ್ ಕ್ರೋಮಿಗೆ ಬನ್ನಿ. ಗೂಗಲ್ ಕ್ರೋಮ್ ಬಂದು HSRP number plate ಅಂತಲೇ ಟೈಪ್ ಮಾಡಿ. ನಿಮಗೆ ಮೊದಲನೇ ಆಪ್ಷನ್ ಅಥವಾ ಎರಡನೇ ಆಪ್ಷನ್ ಎರಡೂ ಕಾಣುತ್ತೆ. ನೀವು ಯಾವ ಆಪ್ಷನ್ ಬೇಕಾದ್ರೂ ಕ್ಲಿಕ್ ಮಾಡ್ಕೋಬೋದು. ಅದಾದಮೇಲೆ ನಿಮಗೆ ಇಲ್ಲಿ ಅವರ ಒಂದು ನೇಮು ಮತ್ತು ಅವರ ಒಂದು ಇಮೇಲ್ ಅಡ್ರೆಸ್ಸು, ಅವರ ಒಂದು ಸ್ಟೇಟ್ ಯಾವುದಿದೆ ಆ ಒಂದು ಸ್ಟೇಟು, ಮತ್ತು ವೆಹಿಕಲ್ ನಂಬರು, ಮತ್ತು ನಿಮಗೆ ಆ ಮೊಬೈಲ್ ನಂಬರು, ಮತ್ತು ನಿಮ್ಮ ಡಿಸ್ಟಿಕ್ ಯಾವುದಿದೆ, ಇದಿಷ್ಟೂ ನೀವು ಟೈಪ್ ಮಾಡ್ಕೋಬೇಕಾಗತ್ತೆ. ನಾನು ನಿಮಗೆಲ್ಲ ಪೂರ್ತಿ ಎಂಟ್ರಿ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ನೀವು ಎಂಟ್ರಿ ಮಾಡಿಕೊಂಡು, ಸೊ ನಿಮ್ಮ ನಂಬರ್, ಗಾಡಿ, ನಿಮ್ಮ RC card ಏನಿದೆ ಈ ಒಂದು RC ಕಾರ್ಡ್ನ ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕಾಗತ್ತೆ. ಇಟ್ಕೊಂಡು ನೀವು ಒಂದು ತಪ್ಪಿಲ್ದಂಗೆ ನೋಡ್ಕೋಬೇಕು. ಚಾಸಿ ನಂಬರ್, ಇಂಜಿನ್ ನಂಬರ್ನೆಲ್ಲ ಟೈಪ್ ಮಾಡಬೇಕಾಗತ್ತೆ. ಅದನ್ನು ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇದಿಷ್ಟು ನೀವು ಎಲ್ಲ ಪ್ರತಿಯೊಂದನ್ನು ಟೈಪ್ ಮಾಡಿದ್ಮೇಲೆ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡ್ತಿದ್ರೆ ನಿಮ್ಗೆ ಈ ರೀತಿ ಬರುತ್ತೆ. ನಿಮಗೆ ಅಲ್ಲಿ ಮೇಲ್ಗಡೆ ಸೆಲೆಕ್ಟ್ ಮಾಡ್ಕೋಬೇಕು ವೆಹಿಕಲ್ ಟೈಪು, ಟೂ ವೀಲರಾ ಫೋರ್ ವೀಲರ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರು ನಿಮ್ಮದು ಯಾವುದು ಒಂದು ಶೋರೂಮ್, I mean ನಿಮ್ದು ಯಾವುದು ಕಂಪ್ನಿ ಇದೆ, ಹೀರೋ ಕಂಪ್ನಿ ಇದೆಯಾ ಇಲ್ಲ ಹೋಂಡಾ ಕಂಪ್ನಿ ಇದೆಯಾ, ಯಾವ ಕಂಪ್ನಿ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕೊಟ್ಟಿರುವಂಥ ಎಲ್ಲ ಡೀಟೇಲ್ಸ್ಗಳನ್ನು ಎಂಟ್ರಿ ಮಾಡಬೇಕು. ನಿಮ್ಮ ಸ್ಟೇಟ್ ಆಗಿರ್ಬೋದು, ನಿಮ್ಮ ಡೀಲರ್ಶಿಪ್ ಫಿಟ್ಮೆಂಟ್ ಲೊಕೇಶನ್ ಏನಿದೆ ಆ ಲೊಕೇಶನ್ ಹಾಕೋಬೇಕು, ಮತ್ತು ನಿಮ್ಮ ಒಂದು ಆರ್ಡರ್ ಟೈಪ್ ಅದೆಲ್ಲ ಸೆಲೆಕ್ಟ್ ಆಗಿರುತ್ತೆ. ನಿಮ್ಮ ಪಿನ್ ಕೋಡ್ ಏನಿದೆ ಆ ಒಂದು ಪಿನ್ ಕೋಡ್ ಹಾಕ್ಕೊಂಡು ನಿಮ್ಮ ಗಾಡಿ ನಂಬರು ಮತ್ತು ಇಂಜಿನ್ ನಂಬರು ಮತ್ತು ಚಾಸಿ ನಂಬರು ಇದಿಷ್ಟೂ ನೀವು ಟೈಪ್ ಮಾಡಿ ಇಟ್ಕೋಬೇಕು. ನೀಟಾಗಿ ನೋಡ್ಕೊಳ್ಳಿ, RC ಕಾರ್ಡಲ್ಲಿ ಯಾವ ರೀತಿ ಇದೆ ಅದೇ ರೀತಿಯೇ ನೀವು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿ ನೀವು ವೆರಿಫೈ ಆ್ಯಂಡ್ ಸಬ್ಮಿಟ್ ಅಂತ ಏನಿದೆ ಆ ವೆರಿಫೈ ಆ್ಯಂಡ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಆ ಒಂದು ಇಂಜಿನ್ ನಂಬರ್ ಆಗಿರ್ಬೋದು, RC number ಆಗಿರ್ಬೋದು, ಮತ್ತು ನಿಮ್ಮ ಒಂದು ಚಾಸಿ ನಂಬರ್ ಆಗಿರ್ಬೋದು, ಮೂರು ಸಹ ನಿಮಗೆ ವಾಹನ್ ವೆಬ್ಸೈಟಲ್ಲಿ ನಿಮಗೆ ಮ್ಯಾಚ್ ಆಗುತ್ತೆ. ಮ್ಯಾಚ್ ಆಯಿತು ಅಂದ ತಕ್ಷಣ ನೀವು ನೆಕ್ಸ್ಟು ಪ್ರೋಸೆಸ್ ಬರುತ್ತೆ, ನಿಮ್ಗೆ ಯಾವ ಸಿಟಿಗೆ ಫಿಟ್ಮೆಂಟ್ ಇದೆ ಅಂತ. ಸೊ ಆ ಫಿಟ್ಮೆಂಟ್ ಲೊಕೇಶನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ಯಾವ ಡೀಲರ್ ಇದ್ದಾರೆ ಆ ಒಂದು ಡೀಲರ್ ಲೊಕೇಶನ್ನ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಅಪಾಯಿಂಟ್ಮೆಂಟ್ ಡೇಟ್ ಏನಿದೆ ಆ ಒಂದು ಡೇಟ್ನ ತೊಗೋಬೇಕಾಗತ್ತೆ. ಡೇಟ್ಗಳೀಗ ತುಂಬ ಜಾಸ್ತಿ ಇದಾಗ್ತಾ ಇದೆ. ಸೊ ಮಾರ್ಚ್, ಏಪ್ರಿಲ್ ಈ ಥರ ಎಲ್ಲ ಡೇಟ್ಗಳು ಸಿಗ್ತಾ ಇದೆ. ಸೊ ಬುಕ್ಕಿಂಗ್ಗಳು ಜಾಸ್ತಿ ಆಗಿರೋದ್ರಿಂದ ಸೊ ಅಲ್ಲಿ ನಿಮ್ಗೆ ಯಾವ ಡೇಟ್ ಸಿಗುತ್ತೆ ಮತ್ತು ಯಾವ ಒಂದು ಸ್ಲಾಟು, ಸೊ ಸ್ಲಾಟ್ಗಳು ಎಷ್ಟು ಸ್ಲಾಟ್ ಬ್ಯಾಲೆನ್ಸ್ ಇದೆ ಅನ್ನೋದನ್ನು ನೋಡಿಕೊಂಡು ನೀವು ಫಿಟ್ಮೆಂಟ್ನ ಓಕೆ ಮಾಡ್ಕೋಬೇಕು. ಅದಾದಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕು ನಿಮ್ಮದು ವೆಹಿಕಲ್ ಟೈಪ್ ಯಾವುದು, ಸ್ಕೂಟರಾ ಇಲ್ಲಾಂದರೆ ನಿಮಗೆ ಮೋಟರ್ ಸೈಕಲ್ ಅಂತಿದೆ. ಸ್ಕೂಟರ್ ಅಂದರೆ ನೀವು ಒಂದು ಆ್ಯಕ್ಟಿವಾ ಗಾಡಿಗಳೇನಿದೆ ಈ ಥರ ಟೈಪು, ಮತ್ತು ನಿಮಗೆ ಮೋಟಾರ್ ಸೈಕಲ್ ಅಂದರೆ ದೊಡ್ಡ ಗಾಡಿಗಳ ಥರ ಏನಿದೆ ಈ ಒಂದು ಬಜಾಜು ಈ ಥರ ಏನೇ, ಸಾರಿ ನಿಮಗೆ ಒಂದು ಸ್ಕೂಟರ್ಗಳಲ್ಲಿ, ಹೋಂಡಾಗಳಲ್ಲಿ, ಯೂನಿಕಾರ್ನ್ ಈ ಥರ ಏನೇನಿದೆ ಈ ಥರ ಒಂದು ದೊಡ್ಡ ಗಾಡಿಗಳನ್ನ ನೀವು ಆ ಥರ ಸ್ಕೂಟರು ಮತ್ತು ನಿಮ್ಮ ಮೋಟರ್ ಸೈಕಲ್ ಅಂತ ಡಿವೈಡ್ ಮಾಡಿದರೆ. ಇದೆಲ್ಲ ಫಿಲ್ ಮಾಡಿದ್ಮೇಲೆ ನೀವು ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟಾದ್ಮೇಲೆ ನಿಮ್ಮ ಬಿಲ್ಲಿಂಗ್ ಅಡ್ರೆಸ್ ಕೇಳುತ್ತೆ. ಸೊ ಒಂದು ಬಿಲ್ಲಿಂಗ್ ಅಡ್ರೆಸ್ ಏನಿದೆ ಆ ಒಂದು ಬಿಲ್ಲಿಂಗ್ ಅಡ್ರೆಸ್ನ ಫುಲ್ ಟೈಪ್ ಮಾಡಬೇಕಾಗತ್ತೆ. ನೀವು ಇರುವಂಥ ಏರಿಯಾ ಆಗಿರ್ಬೋದು, ನಿಮ್ಮ ಒಂದು ಪಿನ್ ಕೋಡ್ ಏನಾಗಿರುತ್ತೆ ಆ ಪಿನ್ ಕೋಡು, ಲ್ಯಾಂಡ್ ಮಾರ್ಕು ಪ್ರತಿಯೊಂದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡಿಕೊಂಡು ಯಾವ ಒಂದು ಸಿಟಿ ಇದೆ ಆ ಒಂದು ಸಿಟಿನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಬ್ಯಾಂಗ್ಳೂರ, ಮೈಸೂರ, ಮಂಡ್ಯನ, ಹುಬ್ಳಿ, ಗದಗ ಎಲ್ಲಿರುತ್ತೆ ನಿಮ್ಮ ಶೋರೂಮ್ ಎಲ್ಲಿರುತ್ತೆ ಆ ಶೋರೂಮ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ನೆಕ್ಸ್ಟ್ ಅಂತ ಕೊಡಬೇಕಾಗತ್ತೆ ನಿಮ್ಮ ಸಿಟಿನ. ಅದಾದಮೇಲೆ ನೀವು ಸ್ಟಾರ್ಟಿಂಗಲ್ಲಿ ಯಾವ ಒಂದು ಮೊಬೈಲ್ ನಂಬರ್ನ ಕೊಟ್ಟಿರ್ತೀರ ಆ ಒಂದು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ್ಮೇಲೆ ಅದಕ್ಕೆ ಒಂದು ಒನ್ ಟೈಮ್ OTP ಅಂತ ಹೋಗುತ್ತೆ. ಸೊ ಆ ಒಂದು OTP ಹೋಗುತ್ತೆ. ಆ OTPನ ನೀವು ಅಲ್ಲಿ ಸಬ್ಮಿಟ್ ಮಾಡಿ ವೆರಿಫೈ OTP ಮಾಡಬೇಕಾಗತ್ತೆ. ವೆರಿಫೈ OTP ಆಗ್ತಿದ್ದಂಗೆ ಇದಿಷ್ಟು ನೀವು ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಆಗ್ತಿದ್ದಂಗೆ ನೀವು ನೋಡ್ಕೋಬೋದು, ನಿಮಗೆ OTP ಕೊಟ್ಟು ವೆರಿಫೈ ಮಾಡಿದ್ಮೇಲೆ ನಿಮಗೆ ನೆಕ್ಸ್ಟು ಒಂದು ಪಾಪಪ್ ಪೇಜ್ ಬರುತ್ತೆ. ನಿಮಗೆ ಅಲ್ಲಿ ನೀವು ಪ್ರತಿಯೊಂದು ನಿಮ್ಮ ಡೀಟೇಲ್ಸ್ಗಳೇನಿದ್ರೆ ಎಲ್ಲನೂ ಹಾಕಿರೋದೆಲ್ಲ ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನಿಮಗೆ ಪೇಮೆಂಟ್ ಪೇಜಿಗೆ ಬರುತ್ತೆ. ಆ ಪೇಮೆಂಟ್ ಪೇಜಲ್ಲಿ ನೀವು ಎಷ್ಟಿರುತ್ತೆ ನಿಮ್ಮ ಗಾಡಿ ಪ್ರೈಸ್ ಆಗಿರ್ಬೋದು, ಅಂದರೆ ನಿಮ್ಮ ನಂಬರ್ ಪ್ಲೇಟ್ಗೆ ಎಷ್ಟು ಪ್ರೈಸ್ ಇರುತ್ತೆ, ಮತ್ತು ಅದಕ್ಕೆ ಕನ್ವೀನಿಯನ್ಸ್ ಚಾರ್ಜ್ ಎಷ್ಟಿರುತ್ತೆ, GST ಇರುತ್ತೆ, ಪ್ರತಿಯೊಂದನ್ನು ಇದು ಮಾಡಿಕೊಂಡು ಅಲ್ಲಿ ಚೆಕ್ ಬಾಕ್ಸ್ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ ಅಂತ ಕೊಟ್ಟು ನೀವು ಪೇಮೆಂಟ್ನ ಪ್ರೋಸೆಸ್ ಮಾಡಬೇಕು. ಅದಾದಮೇಲೆ ನಿಮ್ಮಲ್ಲಿ ನೆಟ್ ಬ್ಯಾಂಕಿಂಗ್ ಮೂಲಕ ನೀವು ಪೇಮೆಂಟ್ ಮಾಡ್ಬೋದು, ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಮೂಲಕ ಮಾಡ್ಬೋದು, QR code ಮೂಲಕ ಮಾಡ್ಬೋದು, UPI ಮೂಲಕ ಮಾಡ್ಬೋದಾಗಿರುತ್ತೆ. ಇಷ್ಟರಲ್ಲಿ ನಿಮಗೆ ಯಾವ ಆಪ್ಷನ್ ಬೇಕೋ ಆ ಆಪ್ಷನಲ್ಲಿ ನೀವು ಈ ಒಂದು ನಿಮ್ಮ ಒಂದು ಪೇಮೆಂಟ್ ಪ್ರೋಸೆಸ್ ಏನಿದೆ ಆ ಒಂದು ಪೇಮೆಂಟ್ ಪ್ರೋಸೆಸ್ನ ಮಾಡಬೇಕಾಗತ್ತೆ. ಈಗ ನಾನು ಒಂದು ಪೇಮೆಂಟ್ನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಡೈರೆಕ್ಟಾಗಿ. ಸೊ ಇಲ್ಲೇನಿದೆ QR ಕೋಡು, ಈ ಒಂದು QR ಕೋಡ್ನ ನಮ್ಮ ಫೋನ್ಪೇ ಅಥವಾ ಗೂಗಲ್ ಪೇ ಏನಿದೆ ಈ ಒಂದು ಫೋನ್ಪೇ ಗೂಗಲ್ ಪೇ ಮೂಲಕ ನೀವು ಈ ಒಂದು QR ಕೋಡ್ನ ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿಬಿಟ್ಟು ಅಲ್ಲಿ ಎಷ್ಟು ತೋರಿಸ್ತಾ ಇದೆ ಪೇಮೆಂಟು ಆ ಪೇಮೆಂಟ್ನ ಮಾಡಬೇಕಾಗತ್ತೆ. ಈ ಪೇಮೆಂಟ್ನ ಮಾಡಿದ್ಮೇಲೆ ನಿಮಗೆ ಒಂದು ಜನರೇಟ್ ಸ್ಲಿಪ್ ಏನಿರುತ್ತೆ ಆ ಸ್ಲಿಪ್ಪು ಜನ್ರೇಟ್ ಆಗುತ್ತೆ. ಈ ಸ್ಲಿಪ್ ಏನು ಜನ್ರೇಟ್ ಆಗುತ್ತೆ ಅದನ್ನು ನೀವು ಪ್ರಿಂಟೌಟ್ ಹಾಕೋಬೇಕಾಗತ್ತೆ. ಪ್ರಿಂಟೌಟ್ ಹಾಕಿ ನೀವು ಇದನ್ನು ತಗೊಂಡು ಶೋರೂಮ್ಗೆ ಹೋಗಬೇಕಾಗತ್ತೆ. ನಿಮಗೆ ಇದು ಯಾವ ರೀತಿ ಬುಕ್ಕಿಂಗ್ ಮಾಡೋದು ಅನ್ನುವಂಥ ಪ್ರೋಸೆಸ್ ಆಗಿರುತ್ತೆ. ನೀವು ಫೆಬ್ರವರಿ 17ನೇ ತಾರೀಕಷ್ಟರಲ್ಲಿ ಅಂದರೆ ನೀವು ಈ ಒಂದು HSRP number ಪ್ಲೇಟ್ಗಳನ್ನ ಬುಕ್ ಮಾಡ್ಕೊ ಹಾಕಿಸ್ಕೋಬೇಕು. ಇಲ್ಲ ಅಂದರೆ ಒಂದು ಸಲ ನೀವು ಪೊಲೀಸವ್ರು ಸಿಗಾಕೊಂಡ್ರೆ 1,000 ರೂಪಾಯಿ ದಂಡ ಇರುತ್ತೆ. ನೀವು ಎರಡನೇ ಸಲ ಏನಾದ್ರು ಪೊಲೀಸವ್ರ ಕೈಲಿ ಸಿಗಾಕೊಂಡ್ರೆ 2,000, ಸೊ ಮೂರನೇ ಸಲ ಪೊಲೀಸವ್ರ ಕೈಲಿ 3,000, ಈ ಥರ ಪ್ರತಿ ಸಲಿಗೂ ನಿಮಗೆ ಒಂದೊಂದು ಸಾವಿರ ರೂಪಾಯಿ ಹೆಚ್ಚಿಗೆ ನಿಮಗೆ ಪೆನಾಲ್ಟಿ ಆಗ್ತಾ ಹೋಗ್ತಾರೆ. ಇದೇ ರೀತಿ ಪಾನ್ ಕಾರ್ಡಲ್ಲೂ ಸಹ ನಿಮಗೆ ಹೇಳಿದರು. ಸೊ ಆವಾಗ ನೆಗ್ಲೆಕ್ಟ್ ಮಾಡಿ ಮತ್ತೆ ಮತ್ತೆ ಒಂದೊಂದು ಸಾವಿರ ರೂಪಾಯಿ ದಂಡ ಹಾಕಿಸ್ಕೊಂಡು ಲಿಂಕ್ ಮಾಡಿಸ್ಕೊಂಡಿದ್ದಾರೆ. ಸೊ ನೀವು ಆ ತಪ್ಪನ್ನ ಮಾಡೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಇದು ನಿಮಗೆ ಈ ಒಂದು HSRP ಬಗ್ಗೆ ಒಂದು ಫುಲ್ ಮಾಹಿತಿಯಾಗಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ.